ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ನಾವೆಲ್ಲ ಈ ಒಂದು ಗರಗದ ಶ್ರೀ ಬ್ರಹ್ಮರ್ಷಿ ಮಡಿವಾಳಜ್ಜನವರ ಒಂದು ವಿದ್ಯಾಭ್ಯಾಸದ ಬಗ್ಗೆ ನಾವು ನೀವು ಕೇಳೋಣ. ಅಂತೂ ಇಂತೂ ಕಾಲ ಕಳೆದಂಗ ಆ ಬಾಲ ಮಡಿವಾಳ 5ನೇ ವರ್ಷದೊಳಗೆ ಕಾಲಿಡ್ತಾರು. ಈ ಒಂದು 5ನೇ ವರ್ಷ ಸಾಮಾನ್ಯವಾಗಿ ಎಲ್ಲರಿಗೂ ಬಾಲಕರ ಒಂದು ವಿದ್ಯಾಭ್ಯಾಸಕ್ಕೆ, ವಿದ್ಯಾ ಜೀವನಕ್ಕೆ ಪೀಠಿಕೆ ಅಂದ್ರೆ ಮೊದಲ ಪ್ರಾರಂಭೋತ್ಸವ. ಈ ಒಂದು ಕಾಲದೊಳಗೆ ಆ ಮಲ್ಲಸರ್ಜ ದೊರೆಯ ಆಶ್ರಯದೊಳಗಿದ್ದಂಥ ಹಾನಗಲ್ ವೆಂಗಿ ಚನ್ನಬಸವ ಶಾಸ್ತ್ರಿಗಳು ಮತ್ತು ಬಿಡಿ ಕೊಳ್ಳಿ ರಂಗಾಚಾರ್ಯರು ಆ ಒಂದು ಕಿತ್ತೂರು ಸಂಸ್ಥಾನದೊಳಗೆ ಗುರುಗಳಾಗಿ ಆಚಾರ್ಯರಾಗಿ ಸೇವೆಯನ್ನು ಸಲ್ಲಿಸ್ತಿದ್ರು. ಅಂಥ ಒಂದು ಧೀಮಂತ ಶಿಕ್ಷಣ ತಜ್ಞರು ರಾಣಿ ರುದ್ರಮ್ಮನವರ ಉದರದಿಂದ 1793ರಾಗ ಜನಿಸಿದಂಥ ಶಿವಲಿಂಗ ರುದ್ರ ಸರ್ಜ ಅಥವಾ ಬಾಪು ಸಾಹೇಬ ಅನ್ನುವಂಥ ಈ ಒಂದು ರಾಜಕುಮಾರನಿಗೆ ಗುರುಗಳಾಗಿ ಅವನನ್ನು ವಿದ್ಯಾಕ್ಷೇತ್ರದೊಳಗೆ ಕ್ಷಾತ್ರ ವಿದ್ಯೆಯೊಳಗೆ ಪರಿಣಿತಿಯನ್ನು ಕೊಡ್ತಾಯಿದ್ರು. ಹಂಗೆ 1798ರೊಳಗೆ ಆ ಒಂದು ಚೌಕಿ ಮಠದ ಹೂದೋಟದೊಳಗೆ ದೊರೆತಂಥ ಈ ಬಾಲ ಮಡಿವಾಳ 5ನೇ ವರ್ಷಕ್ಕೆ ಬಂದ ಕೂಡಲೇ ಅಂದ್ರೆ 1803ರೊಳಗೆ ಒಂದು ಶುಭ ಮುಹೂರ್ತದೊಳಗೆ ಆ ಕಲ್ಮಠದ ಶ್ರೀ ಪ್ರಭು ಮಡಿವಾಳ ಸ್ವಾಮಿಗಳು ಮತ್ತು ಮಲ್ಲಸರ್ಜ ದೊರೆಗಳು ಕೂಡಿಕೊಂಡ ವಿಚಾರ ವಿನಿಮಯ ಮಾಡಿಕೊಂಡ ಇಲ್ಲೇ ನಮ್ಮ ಸಂಸ್ಥಾನದಲ್ಲಿರ್ತಕ್ಕಂಥ ಉಭಯ ಗುರುಗಳಲ್ಲಿಯೇ ಬಾಲ ಮಡಿವಾಳನನ್ನು ವಿದ್ಯಾಭ್ಯಾಸಕ್ಕೆ ಕಳಿಸುವಂಥ ಒಂದು ಏರ್ಪಾಡನ್ನು ಮಾಡಿದರು.
ಒಂದು ಸಾಧನೆಯ ಹಾದಿಯಲ್ಲಿದ್ದಂಥ ಸಿದ್ಧ ಪುರುಷನನ್ನು ಶಾಲೆಗೆ ಕಳಿಸುವಂಗ ಈ ಬಾಲ ಮಡಿವಾಳನನ್ನು ಆ ಪೂಜ್ಯ ಗುರುಗಳಾದಂಥ ಚನ್ನಬಸವ ಶಾಸ್ತ್ರಿಗಳು ಮತ್ತು ರಂಗಾಚಾರ್ಯರ ಬಳಿಗೆ ವಿದ್ಯಾಭ್ಯಾಸಕ್ಕಾಗಿ ಕಳಿಸಿಕೊಟ್ರು. ಈ ಒಂದು ಶುಭ ಮುಹೂರ್ತದಲ್ಲಿ ಪ್ರಾರಂಭ ಆದಂಥ ವಿದ್ಯಾಭ್ಯಾಸದೊಳಗೆ ಆತ ಒಳ್ಳೆಯ ಒಂದು ಚುರುಕುತನದಿಂದ ಕಡಿಮೆ ಅವಧಿಯೊಳಗನ ವಿದ್ಯೆಯಲ್ಲಿ ಪ್ರಗತಿಯನ್ನು ಸಾಧಿಸ್ತಾ ಇದ್ದ. ಇದನ್ನು ನೋಡಿದಂಥ ಆ ಕಿತ್ತೂರು ಜನರಿಗೆಲ್ಲ ವಿಸ್ಮಯ ಆದ್ರೆ, ಆಶ್ಚರ್ಯ ಆದ್ರೆ, ಈ ಬಾಪು ಸಾಹೇಬನಿಗೆ ಮಾತ್ರ ಆ ಬಾಲ ಮಡಿವಾಳ ಅನ್ನುವಂಥವ ತಲೆಶೂಲಿ ಆದ. ಅಷ್ಟೇ ಅಲ್ಲ, ಸರ್ವಾಂಗ ಶೂಲೇನೂ ಆದ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಬಾಲ ಮಡಿವಾಳ ದೇವಕುಮಾರನ ಮ್ಯಾಲ ಅರಸುಕುಮಾರನ ಒಂದು ಮಾತ್ಸರ್ಯ ಅಂದ್ರೆ ಹೊಟ್ಟೆ ಕಿಚ್ಚು ಪ್ರಾರಂಭ ಆಕ್ಕತಿ. ಅದು ಯಾವ ಕಾರಣಕ್ಕಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲ ಅಂದ್ರೆ ಈ ಬಾಲ ಮಡಿವಾಳ ನಮ್ಮ ಸಂಸ್ಥಾನಕ್ಕೆ ಬರೋದಕ್ಕಿಂತ ಮುಂಚೆ ರಾಣಿಯರಾದಂಥ ರುದ್ರಾಂಬೆ, ಚೆನ್ನಾಂಬೆಯರ ಮತ್ತು ದೊರೆ ಮಲ್ಲಸರ್ಜನ ಸಂಪೂರ್ಣವಾದಂಥ ಪ್ರೀತಿ ವಾತ್ಸಲ್ಯ ಯಾವ ಆ ಬಾಪು ಸಾಹೇಬನಿಗೆ ಮಾತ್ರ ಸಿಗ್ತಿತ್ತು. ಇಂಥ ಟೈಮ್ದೊಳಗೆ ಈ ಬಾಲ ಮಡಿವಾಳ ಬಂದ ಆತನ ಒಂದ ತೇಜಪ್ರಕಾಶಕ್ಕೆ ಮಾರಿ ಹೋದಂಥ ಆ ಇಬ್ಬರು ರಾಣಿಯರು ಮತ್ತು ಆ ರಾಜ ಮಲ್ಲಸರ್ಜ ತಮ್ಮ ಹೊಟ್ಟೆಯೊಳಗೆ ಹುಟ್ಟಿದ ಮಕ್ಕಳನ್ನ ಹೆಂಗೆ ಪೋಷಣೆ ಮಾಡ್ತಿದ್ರು, ಪಾಲನೆ ಮಾಡ್ತಿದ್ರು, ಹಂಗೆ ಈ ತಮ್ಮ ಮಕ್ಕಳೊಂದಿಗೆ ಈ ಮಡಿವಾಳನನ್ನು ಪಾಲನೆ ಪೋಷಣೆ ಮಾಡ್ತಿದ್ರು. ಅಷ್ಟಲ್ಲ, ಅಪಾರವಾಗಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯವನ್ನು ಅವನ ಮೇಲೆ ಇಟ್ಕೊಂಡಿದ್ರು. ಇದರಿಂದ ಏನಾಕತಿ ಅಂತಂದ್ರೆ, ನಮ್ಮ ತಂದೆ ತಾಯಿಗಳ ಎಲ್ಲ ಪ್ರೀತಿನೂ ನನಗೇ ಸಿಗಬೇಕು ಅಂತಕ್ಕಂಥ ಒಂದ, ಎಲ್ಲರೂ ನನ್ನನ್ನು ಪ್ರೀತಿಸಬೇಕು, ಎಲ್ಲರ ಪ್ರೀತಿ ಸರ್ವಸ್ವ ನನಗಾಗೇ ಮೀಸಲಾಗಿರಬೇಕು, ಎಲ್ಲದರೊಳಗೂ ಎಲ್ಲರಲ್ಲಿಯೂ ಎಲ್ಲರ ಕಣ್ಣೊಳಗೂ ನಾನು ಎದ್ದು ಕಾಣಬೇಕು, ಎಲ್ಲರ ಹೊಗಳಿಕೆಗೆ ನಾನಾ ಪಾತ್ರ ಆಗಬೇಕು ಅಂತಕ್ಕಂಥ ಒಂದು ಸ್ವಾರ್ಥ ದೃಷ್ಟಿಯ ಸಂಕುಚಿತ ಮನೋವೃತ್ತಿಯ ಬಾಪು ಸಾಹೇಬನಲ್ಲಿ ಮನಸ್ಸಿನೊಳಗೆ ಈ ಬಾಲ ಮಡಿವಾಳನ ಬಗ್ಗೆ ಮಾತ್ಸರ್ಯ ಅಂದ್ರೆ ಹೊಟ್ಟೆ ಕಿಚ್ಚು ಉದಯ ಆತು, ಆದದ್ದು ಸಹಜನ ಆಗಿತ್ತು. ಯಾಕಪ್ಪ ಅಂತಂದ್ರೆ, ಆ ಬಾಲ ಮಡಿವಾಳ ಈ ಬಾಪು ಸಾಹೇಬನಿಗಿಂತ 5 ವರ್ಷ ಚಿಕ್ಕವನಾಗಿದ್ದ. ಆದರೂ ಕೂಡ ಆಟ ಪಾಠದೊಳಗೆ, ಅಂಗ ಸಾಧನೆಯೊಳಗೆ, ಸಾಹಸದ ಕಾರ್ಯದೊಳಗೆ ಎಲ್ಲ ರೀತಿಯಿಂದಲೂ ಆತ ಬಾಪು ಸಾಹೇಬನಿಗಿಂತ ಮುಂದಿರ್ತಿದ್ದ, ಪ್ರಥಮವಾಗಿ ಜಯಶಾಲಿ ಅಕ್ಕಿದ್ದ. ಹೀಗಾಗಿ ಆ ಒಂದು ಕಿತ್ತೂರು ನಾಡಿನ ಅಪಾರವಾದಂಥ ಪ್ರಶಂಸೆಗೆ ಅವ ಪಾತ್ರರಾಗಿದ್ದ. ಆವಾಗ ಇಂಥ ಒಂದು ಸಂದರ್ಭದಿಂದ ಆ ಬಾಪು ಸಾಹೇಬನೊಳಗೆ ಮೊದಲ ಹುಟ್ಟಿದಂಥ ಮತ್ಸರಕ್ಕೆ, ಹೊಟ್ಟೆ ಕಿಚ್ಚಿಗೆ ಮತ್ತಷ್ಟು ಅಸಹನೆ ಅಂತಕ್ಕಂಥ ಅಗ್ನಿಗೆ ತುಪ್ಪ ಸುರಿದಂಗಾತು. ಆ ಒಂದು ಬಾಲ ಮಡಿವಾಳನ ಶಕ್ತಿ, ತೇಜಸ್ಸು ಮುಂದೆ ತಾ ರಾಜಪುತ್ರನಾಗಿದ್ರೂ ಕೂಡ, ಅವನಕ್ಕಿಂತ ದೊಡ್ಡವನಾಗಿದ್ರೂ ಕೂಡ ತೀರಾ ನಿರ್ವೀರ್ಯನಾಗಿ ಕಾಣ್ತೊಡಗಕತ್ತಿದ. ಹಿಂಗೆ ಈ ಒಂದು ಶಿಕ್ಷಣ ರಂಗದೊಳಗೆ, ಅಧ್ಯಯನ ಕ್ಷೇತ್ರದೊಳಗೆ ತನಗಿಂತ ಕಿರಿಯವನಾದಂಥ ಈ ಬಾಲ ಮಡಿವಾಳ ಎಲ್ಲ ರೀತಿಯಿಂದಲೂ ವಿದ್ಯುತ್ ವೇಗದಿಂದ ಮುನ್ನಡೆಯೋದನ್ನು ನೋಡಿ, ಅಂದ್ರೆ ನಾವು ಬಟನ್ ಹಾಕಿದ ಕೂಡಲೇ ಕರೆಂಟ್ ಹೆಂಗೆ ವೈರ್ನೊಳಗೆ ಪಾಸಾಗಿ ಕ್ಷಣಾರ್ಧದೊಳಗೆ ಬೆಳಕು ಕಾಣ್ತೇವೋ ಹಂಗೆ ಅಷ್ಟು ವೇಗವಾಗಿ ಆತ ಬೆಳ್ಯಾಕತ್ತಿದ. ಇದು ಆ ಮಂದ ಬುದ್ಧಿಯ ಒಂದು ಜಡಮತಿಯಾಗಿರ್ತಕ್ಕಂಥ ಬಾಪು ಸಾಹೇಬಗ ಬಿಡಿಸಲಾರದಂಥ ಒಂದು ಒಗಟಾತು. ಹಂಗೆ ಇದಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಒಂದು ಮಹಾ ಸಮಸ್ಯೆನೂ ಆತು. ಯಾರಿಗೆ? ಆ ಬಾಪು ಸಾಹೇಬಗ. ಇದರ ಜೊತೆಗೆ ಇಬ್ಬರು ಗುರುಗಳ ಒಂದು ಪ್ರೀತಿ ವಾತ್ಸಲ್ಯ ಆ ಬಾಲ ಮಡಿವಾಳನ ಅದ್ವಿತೀಯವಾಗಿರ್ತಕ್ಕಂಥ ಧೀರಶಕ್ತಿಗೆ ಬೆರಗಾಗಿ ಮಾರು ಹೋಗಿ ಅವರಿಬ್ಬರು ಗುರುಗಳು ಆತನನ್ನು ಹೆಚ್ಚು ಪ್ರೀತಿಸಿ ತೊಡಗ್ತಾರೆ. ಇಂಥ ಒಂದು ಆತನ ಬಾಲಮಡಿವಾಳನ ಹೊಗಳಿಕೆಯನ್ನು, ಪ್ರಶಂಸೆಯನ್ನು, ಆತನ ಯಶಸ್ಸನ್ನು ಕಂಡ ಆ ಬಾಪು ಸಾಹೇಬನಿಗೆ ದಿಗ್ಭ್ರಮೆ ಆತು. ಹಿಂಗೆ ಇನ್ನೊಬ್ಬರ ಒಂದು ಉತ್ಕರ್ಷದೊಳಗೆ, ಒಂದು ಏಳಿಗೆಯಲ್ಲಿ ಸಂತೋಷವನ್ನು ಹೊಂದುವಂಥ ಅಥವಾ ಅದನ್ನು ಸಮಾಧಾನದಿಂದ, ಸಮಭಾವದಿಂದ ಸ್ವೀಕಾರ ಮಾಡುವಂಥ ಒಂದು ಮನಸ್ಸು ಅಥವಾ ಬುದ್ಧಿ ಆ ಬಾಪು ಸಾಹೇಬ್ನೊಳಗೆ ಇದ್ದಿದ್ದ ಖರೆ ಆಗಿದ್ರೆ ಇಂಥ ಒಂದು ಕಿತ್ತೂರಿನ ಇತಿಹಾಸದ ಮುಖನ ಬೇರೆ ಆಗಿ ಇರ್ತಿತ್ತು. ಆದ್ರೆ ಏನು ಮಾಡೋದು, ಈರ್ಷ್ಯ ಮತ್ಸರಗಳ ಅಪರಾವತಾರವಾಗಿದ್ದಂಥ ಅವನ ವಿಕೃತ ಒಂದು ದೃಷ್ಟಿಗೆ ಆ ಮುಗ್ಧ ಹೃದಯದ ಬಾಲಮಡಿವಾಳ ಕಡುವೈರಿಯಾಗಿ ಕಂಡಿದ್ದು ಅದರೊಳಗೆ ಏನಂತ ಒಂದು ಅಚ್ಚರಿ ಅಂತೇಳಿ ಅನ್ಸಂಗಿಲ್ಲ. ಅದು ಅಲ್ಲದ ಅವನ ಜೊತೆಗೆ ಪಾಠ ಕಲಿಯೋದಕ್ಕೆ ಬರುವಂಥ ಅವನ ಒಂದು ಯಾರು ಬಾಪು ಸಾಹೇಬನ ಸಹೋದರರಾಗಿರ್ತಕ್ಕಂಥ ವೀರಭದ್ರ ರುದ್ರ ಸಜ್ಜ, ಇವ ಆ ಬಾಲಮಡಿವಾಳನಿಗಿಂತ ವಯಸ್ಸಿನೊಳಗೆ ಒಂದು ವರ್ಷ ಚಿಕ್ಕವನಾದರೂ ಕೂಡ ಈ ಒಂದು ಬಾಲಮಡಿವಾಳನ ಸಂಪನ್ನವಾಗಿರ್ತಕ್ಕಂಥ ವಿಶಾಲವಾದ ಹೃದಯಕ್ಕೆ ಮಾರು ಹೋಗಿ ಅವನಿಗೇನೆ ಅಂಟಿಕೊಂಡ ಅವನ ಸಂಘದೊಳಗನ ಹೆಚ್ಚಾಗಿ ಇರ್ತಿದ್ದ. ಈ ಒಂದು ವೀರಭದ್ರ ರುದ್ರ ಸಜ್ಜ ಬಾಲಮಡಿವಾಳ ಹೋದಲ್ಲೇ, ಕುಂತಲ್ಲೇ, ನಿಂತಲ್ಲೇ, ಮಲಗಿದಲ್ಲೇ ಒಟ್ಟ ಅವನನ್ನು ಬಿಟ್ಟ ಆಗುತ್ತಿದ್ದಿಲ್ಲ. ಆ ಗುರುಗಳ ಹಂತ್ಯಕ ಅಭ್ಯಾಸ ಮಾಡ್ಲಿಕ್ಕೆ ಹೋಗೋ ಟೈಮ್ದಾಗೂ ಸಹಿತ ಆ ಮಡಿವಾಳನ ಬೆಂಬತ್ತಿ ಹೊಕ್ಕಿದ್ದ. ಹಿಂಗೆ ಆ ಬಾಲ ಮಡಿವಾಳ ಆ ಕಿರಿಯ ಸಹೋದರನಾದಂಥ ವೀರಭದ್ರ ರುದ್ರ ಸರ್ಜನಿಗೆ ಅತಿ ಒಂದು ಆತ್ಮೀಯನಾದ. ಮಡಿವಾಳಜ್ಜ ಅಂತಂದ್ರೆ ಒಡಹುಟ್ಟಿದ ಅಣ್ಣನಾಗಿ ಆತ ತಿಳ್ಕೊಂಡಿದ್ದ. ಇಷ್ಟೆಲ್ಲ ಒಂದು ಮಧುರವಾಗಿರ್ತಕ್ಕಂಥ ವಾತ್ಸಲ್ಯ ಸಂಬಂಧ ಇದ್ದಾಗ ಆ ಒಂದು ರಾಜ ಕುಟುಂಬದೊಳಗನ ಎಲ್ಲರೂ ಮಡಿವಾಳನೂ ಕೂಡ ನಮ್ಮ ರಾಜಮನೆತನದ ಮಗುವೇ ಅಂತೇಳಿ ತಿಳ್ಕೊಂಡಿದ್ರು. ಆದ್ರೆ ಅದೇ ಮನೆಯೊಳಗೆ ರಾಜಮನೆತನದೊಳಗೆ ಬಾಪು ಸಾಹೇಬಗ ಒಂದು ಬಾಲ ಮಡಿವಾಳನ ದೃಷ್ಟಿಭೇದದ ಮೂಲಕ ವೈರಿಯಾಗಿ ಕಂಡ್ರೆ, ಆ ಒಂದು ವೀರಭದ್ರ ಸರ್ಜನಿಗೆ ಅಮಲ ಸ್ನೇಹದ ವಿಭಜನಾಗಿ ಪರಿಣಮಿಸಿದ್ದ. ಅಷ್ಟೇ ಅಲ್ಲದ ಎಲ್ಲ ಕಿತ್ತೂರು ರಾಜಮನೆತನದ ಬಂಧು ವರ್ಗದವರಲ್ಲಿಯೂ ಕೂಡ ಕಲ್ಪನಾತೀತವಾಗಿರ್ತಕ್ಕಂಥ ಒಂದು ಬಾಂಧವ್ಯವನ್ನು ಹೊಂದಿದ್ದ. ಈ ಒಂದು ಬಾಪು ಸಾಹೇಬ ಮತ್ತು ಬಾಳಾ ಸಾಹೇಬರ ದೃಷ್ಟಿಭೇದದ ಮೂಲಕ ಆ ಒಂದು ಮಡಿವಾಳ ಸ್ವಾಮಿ ಬ್ಯಾರೆ ಬ್ಯಾರೆಯಾಗಿ ಕಂಡ್ರೂ ಅವನ ಒಂದು ನಿರಾಳ ನಿಷ್ಪಕ್ಷಪಾತ ನ್ಯಾಯ ಪೂರ್ಣ ದೃಷ್ಟಿಯೊಳಗೆ ಅವರಿಬ್ಬರು ಒಂದೇ ತೆರನಾಗಿ ಕಾಣ್ತಿದ್ದ. ಇಷ್ಟೆಲ್ಲ ಒಂದು ಹೊಟ್ಟೆ ಕಿಚ್ಚನ್ನು ಮನಸ್ಸಿನೊಳಗೆ ಇಟ್ಕೊಂಡಂಥ ಬಾಪು ಸಾಹೇಬಾಗಲಿ ಅಥವಾ ಬಾಳಾ ಸಾಹೇಬಾಗಲಿ ಇಬ್ಬರನ್ನು ಈ ಬಾಲ ಮಡಿವಾಳ ತನ್ನ ಸ್ನೇಹಿತರಂತೆ ಯಾವುದೇ ಕಲ್ಮಶ ಇಲ್ಲದ, ಮನಸ್ಸಿನೊಳಗೆ ಯಾವುದೇ ಕೆಟ್ಟ ಆಲೋಚನೆ ಇಲ್ಲದ ಇಬ್ಬರನ್ನು ತನ್ನ ಸ್ನೇಹಿತರಂಗೆ ಕಾಣ್ತಿದ್ದ. ಆಟ ಪಾಠಗಳ ಕೂಟದೊಳಗೆ ಒಮ್ಮೆಮ್ಮೆ ಈ ಬಾಲಮಡಿವಾಳ ಬಾಪು ಸಾಹೇಬ ಅಂತೇಳಿ ಕರೆದ್ರೆ ಮತ್ತೊಮ್ಮೆ ಬಾಪು ಸಾಹೇಬ್ರಿ ಅಂತೇಳಿ ಕರಿತಿದ್ದ. ಒಮ್ಮೆಮ್ಮೆ ಬಾಪು ಬಾಪು ಅಂತ ಕರಿತಿದ್ದ. ಒಮ್ಮೆಮ್ಮೆ ಅತಿ ಸಲಿಗೆ ಒಂದು ಪರಾಕಾಷ್ಠೆಯೊಳಗೆ ಬಾಪ್ಯ ಬಾಪ್ಯ ಅಂತೇಳಿ ಕರಿತಿದ್ದ. ಇಂಥ ಒಂದು ಮಾತುಗಳನ್ನು ಆ ದೂಷಿತವಾಗಿರ್ತಕ್ಕಂಥ ದೃಷ್ಟಿಯ ಮಾತ್ಸರ್ಯ ಭಾವದ ಬಾಪು ಸಾಹೇಬಗ ಈ ಬಾಲಮಡಿವಾಳ ಅವನನ್ನು ಕರೆಯುತ್ತಿದ್ದ ಒಂದು ಗೌರವ ಪರವಾಗಿರ್ತಕ್ಕಂಥ ಸಂಬೋಧನೆಗಳೆಲ್ಲ ಮರೆತು ಹೋಗಿ ಬರೀ ಬಾಪ್ಯ ಬಾಪ್ಯ ಅಂತಕ್ಕಂಥ ಒಂದು ಸಲುಗೆಯ ಸಂಬೋಧನೆ ಒಂದ ಅವನ ಸ್ಮೃತಿ ಭೂಮಿಕೆಯೊಳಗೆ ನಿಂತ ಕಾರ ಅದು ಏನಾಕ್ಕಿತ್ತು ಅಂತಂದ್ರೆ ಆ ಬಾಪು ಸಾಹೇಬನ ಎದೆಯೊಳಗೆ ಚಿಟುಕು ಮುಳ್ಳು ಮುರಿದಂಗಾಕ್ಕಿತ್ತು. ನಿರಂತರವಾಗಿ ಚೇಳಿನಿಂದ ಕಡಿಸಿಕೊಂಡಂಥ ಒಂದು ಅನುಭವ ಅವಂಗಾಕಿತ್ತು. ಆದ್ರೆ ಇದರ ತದ್ವಿರುದ್ಧವಾಗಿ ಸಮಚಿತ್ತದ ನಿರಾಳ ಭಾವದ ಬಾಲಮಡಿವಾಳನಿಗೆ ಇದು ಯಾವುದರ ಪರಿವೇನೂ ಇರಲಿಲ್ಲ, ಕಲ್ಪನೆಯೂ ಸಹ ಇರಲಿಲ್ಲ. ಆದ್ರೆ ಆ ಬಾಪು ಸಾಹೇಬಿಗೆ ಮಾತ್ರ ಬಾಪ್ಯ ಬಾಪ್ಯ ಅಂತಕ್ಕಂಥ ಒಂದೊಂದೇ ಶಬ್ದಗಳು ಅಸಹನೀಯವಾಗಿ ಅನಿವಾರ್ಯವಾಗಿ ಚಿರಂತನವಾಗಿ ತಾಪವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದರು. ಇದರಿಂದ ಆ ಬಾಲಮಡಿವಾಳನ ವಿಷಯದೊಳಗೆ ಬಾಪು ಸಾಹೇಬನ ಮನಸ್ಸಿನೊಳಗೆ ಎಲ್ಲಿಲ್ಲದ ಒಂದು ಹಗೆತನ ಹೊತ್ತಿ ಬಗ್ಗು ಬುಗಿಲೆಂದ ಪ್ರಜ್ವಲಿಸಿ ಅದು ಉರಿಲಿಕ್ಕೆ ಪ್ರಾರಂಭ ಆತು. ಇದೆಲ್ಲನೂ ಬಾಪು ಸಾಹೇಬನಲ್ಲಿ ಘಟಿಸಿದ ಒಂದು ಸ್ಥಿತ್ಯಂತರ ಮತ್ತು ವ್ಯತ್ಯಾಸ. ಬಾಲಗುರುವಾಗಿ ಜ್ಞಾನೋಪಾಸಕನಾಗಿ ಪಾಠಶಾಲೆಗೆ ಬಂದಂಥ ಬರುತ್ತಿದ್ದ ಮಡಿವಾಳನಿಗೆ ಧ್ಯಾನಾರ್ಜನೆ ಕೇವಲ ಏಕಮೇವಾಗಿರ್ತಕ್ಕಂಥ ಉದ್ದೇಶ ಆಗಿತ್ತು. ಅಲ್ಲದ ಆ ಬಾಪು ಸಾಹೇಬನ ಒಂದು ಈ ವಿಕೃತಿ ಪರಿಸ್ಥಿತಿ ಕಡೆಗೆ ಅವನ ಲಕ್ಷಣ ಇರ್ತಿದ್ದಿಲ್ಲ. ಆತ ಪೂಜ್ಯ ಗುರುಗಳ ಮಾರ್ಗದರ್ಶನದ ಪ್ರತಿಯೊಂದು ಸೂಚನೆಯನ್ನು ಚಾಚು ತಪ್ಪದೆ ಪಾಲಿಸ್ತಾ ಹಗಲಿರುಳು ಒಂದು ಆ ಸರಸ್ವತಿಯ ಸಾಕ್ಷಾತ್ಕಾರಕ್ಕಾಗಿ ತಪವನ್ನು ಆಚರಣೆ ಮಾಡ್ತಿದ್ದ. ಇಂಥ ಒಂದು ಮಡಿವಾಳನ ಜೊತೆಗೆ ಆ ಯಾವ ಬಾಪು ಸಾಹೇಬನ ಮಾತ್ಸರ್ಯ ದ್ವಿಗುಣವಾಗ್ತಾ ಹೊರಟಿತು. ಇಂಥ ಒಂದು ಅನುಪಮ ಧೀಮಂತ ತೇಜಸ್ವಿ ಆದರ್ಶ ವಿದ್ಯಾರ್ಥಿಯಾಗಿದ್ದರೂ ಕೂಡ ಈ ಬಾಲಮಡಿವಾಳ ಗುರುಭಕ್ತಿ ಪೂರ್ಣ ಆಗಿದ್ದ. ಏಕಲವ್ಯನ ಆದರ್ಶ ಗುರುನಿಷ್ಠೆಯಂತೆ ಈತನು ಕೂಡ ನಡೀತಿದ್ದ. ಹಿಂಗೆ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ಸಂಸ್ಕೃತದಲ್ಲಿ ಇರ್ತಕ್ಕಂಥ ಅನೇಕ ಮಹತ್ವದ ಗ್ರಂಥಗಳನ್ನು ಅಧ್ಯಯನ ಮಾಡಿ ಆಯಾ ವಿಷಯಗಳಲ್ಲಿ ಪರಿಪೂರ್ಣವಾಗಿ ಪಾಂಡಿತ್ಯವನ್ನು ಪಡ್ಕೊಂಡ. ಹಿಂಗೆ ಅವನ ಒಂದು ವಿದ್ಯಾಭ್ಯಾಸದೊಳಗೆ ಆ ಒಂದು ಪ್ರತಿದಿನದ ಪಾಠವನ್ನು ಮುಗಿಸ್ಕೊಂಡು ಬಂದ ದಿನಾನೂ ತಾ ಕಲ್ತದ್ದನ್ನೆಲ್ಲ ಮಠಕ್ಕೆ ಬಂದ ಗುರುಗಳಾಗಿರ್ತಕ್ಕಂಥ ಪ್ರಭುದೇವರಿಗೆ ಒಪ್ಪಿಸುವಂಥ ಒಂದು ಪರಿಪಾಟಿತ್ತು. ಸಂಪೂರ್ಣವಾಗಿ ವಿದ್ಯಾವಂತನಾಗಿದ್ದರೂ ಕೂಡ ಗುರುಗಳ ಮುಂದೆ ಆ ಏನು ಮಾಡ್ತಿದ್ದ ಬಾಲಮಡಿವಾಳ ಅಂದ್ರೆ, ಏನೋ ಕಲಿಯೋದ್ರೊಳಗೆ ತಪ್ಪೇನೇನೋ ಅನ್ನೋ ಹಂಗೆ ಸೋಗು ಹಾಕಿ ಆ ಪ್ರಭು ಸ್ವಾಮಿಗಳ ಮುಂದೆ ತೋರಿಸ್ತಿದ್ದ. ಆತ ಕಲಿತಂಥ ವಿದ್ಯೆ ಪ್ರಭುದೇವರಿಗೆ ಮನವರಿಕೆ ಆದ ಕೂಡಲೇನ ಅವರು ಈ ಬಾಲ ಮಡಿವಾಳನನ್ನು ಸ್ನಾನಕ್ಕೆ ಎಬ್ಬಿಸಿ ಲಿಂಗಾರ್ಚನೆ ಮುಗಿದ ಮೇಲೆ ಪ್ರಸಾದಕ್ಕೆ ಆತನಿಗೆ ವ್ಯವಸ್ಥೆಯನ್ನು ಮಾಡ್ತಿದ್ದರು. ಒಂದು ವೇಳೆ ಅಕಸ್ಮಾತ್ ಆಗಿ ಅಭ್ಯಾಸದೊಳಗೆ ಎಲ್ಲಿಯಾದರೂ ತುಸು ವ್ಯತ್ಯಾಸ ಆಗಿದ್ದು ಆ ಪ್ರಭು ಸ್ವಾಮಿಗಳಿಗೆ ಕಂಡು ಬಂದಾಗ ಆ ಬಾಲ ಮಡಿವಾಳನನ್ನು ಏನಂತ ಕರಿತಿದ್ರು ಅಂತಂದ್ರೆ, ಮರಿದೇವರು ತುಸು ತಡಿಬೇಕಪ್ಪ, ಇನ್ನೂ ಅಡಿಗೆ ಆಗಿಲ್ಲ, ಇನ್ನೊಂದಷ್ಟು ಹೊತ್ತು ಬಿಟ್ಟ ನೀವು ಸ್ನಾನಕ್ಕೆ ಬರ್ರಿ ಅಂತೇಳಿ ಹೇಳಿ ಆತನನ್ನು ಸೂಕ್ಷ್ಮವಾಗಿ ಆ ಬಾಲಮಡಿವಾಳನ ಒಂದು ಅಭ್ಯಾಸದ ವ್ಯತ್ಯಾಸಕ್ಕಾಗಿ ಕೊಡುವಂಥ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಶಿಕ್ಷೆಯನ್ನು ಅವರು ಈ ರೀತಿಯಾಗಿ ಕೊಡ್ತಿದ್ರು. ಆದರೂ ಕೂಡ ಇಷ್ಟ ನುಡಿಬೇಕಾದ್ರೂ ಆ ಪ್ರಭುದೇವರ ಜೀವ ತಳಮಳ ತಳಮಳ ಅಂತಿತ್ತು, ಹಳಳಿಸ್ತಿತ್ತು. ಯಾಕಂದ್ರೆ ಆ ಬಾಲ ಮಡಿವಾಳನನ್ನು ಅಷ್ಟೊಂದು ಆತ್ಮೀಯತೆಯಿಂದ ಅಂತಃಕರಣದಿಂದ ಆ ಸ್ವಾಮಿಗಳು ನೋಡ್ಕೋತಿದ್ರು. ಅವರು ವೈರಾಗ್ಯಶಾಲಿಗಳಾಗಿದ್ದರೂ ಕೂಡ ಈ ಬಾಲಮಡಿವಾಳನ ವಿಷಯದೊಳಗೆ ಅವರ ವೈರಾಗ್ಯ ಭಾವ ಸಹಿತ ವಿಚಲಿತ ಆಕ್ಕಿತ್ತಂತ. ಶ್ರೀ ಲಿಂಗೈಕ್ಯ ಮುದಿ ಮಡಿವಾಳ ಸ್ವಾಮಿಗಳಿಗೆ ಅಜ್ಜ ಅಜ್ಜ ಅಂತೇಳಿ ಹೆಂಗೆ ಹೃದಯ ತುಂಬಿ ಕರಿತಿದ್ನೋ ಹಂಗೆ ಈ ಬಾಲ ಮಡಿವಾಳ ಈ ಪ್ರಭುದೇವರನ್ನು ಕೂಡ ಅದೇ ಹೃದಯದಿಂದ ಬಾಬಾ ಬಾಬಾ ಅಂತೇಳಿ ಕರಿತಿದ್ದ. ಅಷ್ಟೇ ಅಲ್ಲ, ಆ ಪ್ರಭುದೇವರು ಹೋದಲ್ಲೇ ಬಂದಲ್ಲೇ ನಿಂತಲ್ಲೇ ಕುಂತಲ್ಲೇ ಅವರನ್ನು ಅಗಲಲಾರ್ದ ಅವರ ನೆರಳಿನಂತೆ ಹಿಂಬಾಲಿಸ್ತಿದ್ದ. ತನ್ನ ಯೋಗ ಪ್ರೇಮ ಸರ್ವಸ್ವವನ್ನು ಆ ಪ್ರಭುದೇವರಿಗೆ ಅರ್ಪಿಸಿ ಗುರುಭಕ್ತಿ, ಪಿತೃಭಕ್ತಿ, ಮಾತೃಭಕ್ತಿಗಳ ತ್ರಿವೇಣಿ ಸಂಗಮದೊಳಗೆ ವಿಧೇಯತೆಯೇ ಉದಿಸಿ ಬಂದಂಗೆ ಅವರ ಒಂದು ಸನ್ನಿಧಿಯೊಳಗೆ ಯಾವಾಗಲೂ ಇರ್ತಿದ್ದ. ಅಂತೆ ಪಾಠ ಹೇಳುವಂಥ ಉಭಯ ಗುರುಗಳ ವಿಷಯದಲ್ಲಿಯೂ ಕೂಡ ಈ ಬಾಲ ಮಡಿವಾಳ ಇದೇ ರೀತಿ ವಿಧೇಯತೆ ಮತ್ತು ಗುರುನಿಷ್ಠೆಗಳನ್ನು ವ್ಯಕ್ತ ಮಾಡ್ತಿದ್ರು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಒಂದು ಈ ಕಥನವನ್ನು ಮುಗಿಸೋಣಂತ. ನಾಳೆ ಮುಂದುವರೆದ ಭಾಗವನ್ನು ನಾವು ನೀವೆಲ್ಲ ಕೇಳೋಣಂತ ಹೇಳುವಲ್ಲಿಗೆ ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ, ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ಯ ಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.